ಇವತ್ತು ಬೆಂಗಳೂರಿನಲ್ಲಿ ಒಂದು ಬೃಹತ್ ಪ್ರತಿಭಟನೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಮನೆಗಳಿಗೆ ಮುತ್ತಿಗೆ ಹಾಕ್ತಕ್ಕಂಥ ಒಂದು ಹೋರಾಟವನ್ನು ಇವತ್ತು ನಾವು ಮಾಡ್ತಾ ಇದ್ದೇವೆ.
ಮಂಡಲ ಅಧ್ಯಕ್ಷರಾದ ಮಂಜು ಅವ್ರಿಗೂ ಸುಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ಕಾರಣ ಏನು ಅಂತ ಹೇಳಿದರೆ, ನಾಲ್ಕನೇ ತಾರೀಕೇನು ಸ್ಟ್ಯಾಂಪೇಡ್ ಆಯಿತು, ನಾಲ್ಕನೇ ತಾರೀಕು ಹನ್ನೊಂದು ಜನರ ಸಾವಿಗೆ ಕಾರಣ ಈ ಸರ್ಕಾರ. ಯಾಕೆ ಅಂತೇಳಿದರೆ, ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಇಪ್ಪತ್ತೊಂದು ಗೇಟ್ಗಳಿದೆ ಒಳಗಡೆ ಹೋಗೋದಕ್ಕೆ. ಆದರೆ ಲಕ್ಷಾಂತರ ಜನ ಏನು ಬಂದಿದ್ರು ಅವತ್ತು, ಒಳಗಡೆ ಹೋಗೋದಕ್ಕೆ ಕೇವಲ ಮೂರು ಗೇಟ್ಗಳನ್ನು ಮಾತ್ರ ಈ ಸರ್ಕಾರ ಓಪನ್ ಮಾಡಿತ್ತು. ಒಂದು ವೇಳೆ ಇಪ್ಪತ್ತೊಂದು ಗೇಟ್ಗಳನ್ನು ಓಪನ್ ಮಾಡಿದರೆ ಈ ರೀತಿ ಸ್ಟ್ಯಾಂಪೇಡ್ ಆಗ್ತಾ ಇರಲಿಲ್ಲ. ಭಾಳ ಭಾಳ ಪೂರ್, ಅತ್ಯಂತ ಖರಾಬ್ ವ್ಯವಸ್ಥೆಯನ್ನು ಈ ಸರ್ಕಾರ ಮಾಡಿತ್ತು. ಲಕ್ಷಾಂತರ ಜನ ಬಂದಿದ್ರು ಕೂಡ ಅವರಿಗೆ ನಿಂತ್ಕೊಳ್ಳೋಕ್ಕೆ, ಕುತ್ಕೊಳ್ಳೋಕ್ಕೆ, ಒಳಗಡೆ ಹೋಗೋದಕ್ಕೆ ಏನೇನು ವ್ಯವಸ್ಥೆಯನ್ನು ಮಾಡಿರಲಿಲ್ಲ.
ಹಲೋ, ದಯಮಾಡಿ ನಾವು ಬಂದಿರೋದು ಏನು ನಮ್ಮ ಸಹೋದರರು
ಈವನ್ ವಿಧಾನಸೌಧದ ಮೆಟ್ಟಿಲುಗಳ ಮೇಲೆ ನಡೆದಂಥ ಕಾರ್ಯಕ್ರಮವೂ ಕೂಡ ಅತ್ಯಂತ ಅವ್ಯವಸ್ಥಿತವಾಗಿರ್ತಕ್ಕಂಥ ಕಾರ್ಯಕ್ರಮ ಆಯಿತು.
ಕ್ರಿಕೆಟಿನ ಒಂದು ಕಾಲ್ತುಳಿತಕ್ಕೆ ಒಳಗಾಗಿ ಇವತ್ತು ಅನೇಕ ನಮ್ಮ ಯುವಕರನ್ನು ನಾವು ಕಳ್ಕೊಂಡಿದ್ದೇವೆ.
ಜನ ಎಲ್ಲ ಬೇಸತ್ತು ಹೋಗಿದ್ರು. ಕ್ರಿಕೆಟ್ ಫ್ಯಾನ್ಗಳು ಕೂಡ ಬೇಸ ಬೇಸತ್ತು ಹೋಗಿದ್ರು.
ಅದರ ವಿರುದ್ಧವಾಗಿ ನಾವು ಪ್ರತಿಭಟನೆ ಮಾಡಲಿಕ್ಕೆ ನಾವು ಬಂದಿದ್ವಿ.
ವಿರಾಟ್ ಕೊಹ್ಲಿ ಅಭಿಮಾನಿಗಳು ಕೂಡ ಬೇಸತ್ತು ಹೋಗಿದ್ರು.
ಇಲ್ಲಿ ನಮ್ಮ ಮೇಲೆ ಘೋಷಣೆ ಹಾಕುವಂಥದ್ದು ಅನಾವಶ್ಯಕ.
ಆದ್ರಿಂದ ಪೊಲೀಸ್ ಅಧಿಕಾರಿಗಳನ್ನು ಏನು ಸಸ್ಪೆಂಡ್ ಮಾಡಿದ್ದಾರೆ ಅದನ್ನು ಕೂಡ ಸರಿಯಲ್ಲ.
ಖಂಡಿತವಾಗಿ ಅಧ್ಯಕ್ಷರಿಗೆ ಎಲ್ಲ ನಾಯಕರು ಕೂಡ, ನಮ್ಮ ಕ್ಷೇತ್ರದಿಂದ ಬಂದಿರತಕ್ಕಂಥ ಎಲ್ಲ ಮುಖಂಡರು ಕೂಡ ಗೊತ್ತಿದೆ.
ಈ ಸರ್ಕಾರ ತಪ್ಪು ಮಾಡಿ ಪೊಲೀಸರ ತಲೆಗೆ ಕಟ್ತಕ್ಕಂಥದ್ದೇನೈತೆ ಇದು ಸರಿಯಲ್ಲ.
ಹಾಗಾಗಿ ದಯಮಾಡಿ ಯಾರು ಕೂಡ ನಮ್ಮ ಹೆಸರುಗಳನ್ನ ಪ್ರಸ್ತಾಪ ಮಾಡುವಂಥದ್ದು ಅನಾವಶ್ಯಕ ಅನ್ನೋ ಮಾತನ್ನ ನಾನು ಈ ಸಂದರ್ಭದಲ್ಲಿ ಎಲ್ಲ ನಮ್ಮ ಕಾರ್ಯಕರ್ತರ ಬಂಧುಗಳೇ, ನಮ್ಮ ಮುಖಂಡರಿಗೆ ಮನವಿಯನ್ನು ಮಾಡ್ತೇನೆ.
ಈ ಸರ್ಕಾರನೇ ನೇರವಾಗಿ ಕಾರಣ. ಏನು ಅವತ್ತು ಹನ್ನೊಂದು ಜನರ ಸಾವು ಆಯಿತು, ಪೂರ್ವ ತಯಾರಿ ಏನೇನು ಮಾಡದೇ ಇದ್ದಿದ್ರಿಂದ ಈ ಒಂದು ಸ್ಟ್ಯಾಂಪೇಡ್ ಆಗಬೇಕಾಯಿತು ಮತ್ತು ಹನ್ನೊಂದು ಜನರ ಸಾವಿಗೆ ಕಾರಣ ಆಗಬೇಕಾಯಿತು.
ಒಂದು ನಮ್ಮ ನಾಯಕರುಗಳಿಗೆ ಮನವಿ, ಈ ಒಂದು ಸ್ಟೇಜ್ ಒಳಗಡೆ ಶಾಸಕರು, ಮಾಜಿ ಶಾಸಕರು, ಮಾಜಿ ವಿಧಾನ ಪರಿಷತ್ ಸದಸ್ಯರು ಇವ್ರು ಬಿಟ್ಟರೆ ಇನ್ಯಾರು ಇಲ್ಲಿ ನಿಂತ್ಕೊಂಬಾರ್ದು ಅಂತ ಕೇಳ್ಕೊತಾ ಇದ್ದೀನಿ ಸರ್.
ಆದ್ರಿಂದ ಕೂಡಲೇ ಈ ಸರ್ಕಾರ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು ರಾಜೀನಾಮೆಯನ್ನು ಕೊಡಬೇಕು ಅಂತೇಳಿ ಆಗ್ರಹಿಸಿ ಇವತ್ತು ನಾವು ಮುಖ್ಯಮಂತ್ರಿ ಮನೆಗೆ ಮುತ್ತಿಗೆ ಹೋರಾಟವನ್ನು ನಾವು ಮಾಡ್ತಾ ಇದ್ದೇವೆ.
ನಮ್ಮೆಲ್ಲ ಬೇರೆ ನಾಯಕರುಗಳು ಆಚೆ.